ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಜುಲೈ ತಿಂಗಳ ಒಂದು ಮಾಸ ಭವಿಷ್ಯ ಏನಿದೆ 2024 ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವೃಷಭ ರಾಶಿಯ ಈ ಒಂದು ತಿಂಗಳಿನಲ್ಲಿ ಯಾವೆಲ್ಲ ರೀತಿಯಾದಂಥ ಫಲವಿದೆ ಮತ್ತು ಉದ್ಯೋಗದಲ್ಲಿ ಯಾವ ರೀತಿಯಾದಂಥ ಫಲವಿದೆ ಅಥವಾ ವ್ಯಾಪಾರದಲ್ಲಿ ಯಾವ ರೀತಿಯಾದಂತಹ ಫಲ ಇದೆ ಮತ್ತು ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದಂತಹ ಫಲ ಇದೆ ಮತ್ತು ನಿಮ್ಮ ಮಾನಸಿಕ ಮನೋಬಲ ಹೇಗಿದೆ ಅಥವಾ ನಿಮ್ಮ ಕಾರ್ಯಕ್ಷೇತ್ರಗಳು ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ವಿಶೇಷವಾಗಿ ನಿಮ್ಮ ಬುದ್ಧಿವಂತಿಕೆ ಹೇಗಿದೆ ಅನ್ನೋದನ್ನು ನೋಡೋದಾದರೆ, ವಿಶೇಷವಾಗಿ ವೃಷಭ ರಾಶಿಯವರಿಗೆ ಬಹಳಷ್ಟು ರೀತಿಯಾದಂಥ ಚುರುಕುತನದಿಂದ ಕೆಲಸವನ್ನು ಮಾಡಕ್ಕೆ ಹೋಗ್ತೀರಾ. ಆ ಚುರುಕುತನದಿಂದ ಕೆಲಸವನ್ನು ಮಾಡಬೇಕಾದ್ರೆ ಸ್ವಲ್ಪ ಸ್ನೇಹಿತರಿಂದ ಭಾಳಷ್ಟು ರೀತಿಯಾದಂಥ ಅಡ್ಡಿಗಳನ್ನು ಮಾಡುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು ಮತ್ತು ನಿಂತು ಹೋದಂಥ ಕೆಲಸಗಳು ಕೂಡ ಭಾಳಷ್ಟು ಚುರುಕುತನದಿಂದ ಅದನ್ನು ಹೇಗಾದರೂ ಮಾಡಿ ಮುಂದುವರಿಸಬೇಕು, ಇದನ್ನು ಹೀಗೆ ಬಿಡಬಾರ್ದು ಅನ್ನುವಂಥ ಒಂದು ಆಲೋಚನೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಬೆಳಗ್ಗೆ ಎದ್ದಿದ ತಕ್ಷಣ ಅದೇ ನಿಮ್ಮ ಮನಸ್ಸಿನಲ್ಲಿ ತಲೆಯಲ್ಲಿ ಅದು ಗುಂಗ್ತಾ ಇರುತ್ತೆ, ಇದರಿಂದ ಹೇಗಾದರೂ ಮಾಡಿ ಹೊರಬರಬೇಕು, ಅಥವಾ ಒಂದು ಯಾವುದಾದ್ರೂ ಒಂದು ಸಾಲವನ್ನು ಮಾಡಿರ್ತೀರ, ಆ ಸಾಲದಿಂದ ಹೇಗೆ ಹೊರಬರಬೇಕು ಅಥವಾ ಯಾವ ರೀತಿಯಾದಂಥ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲೇ ನೀವು ಈ ಒಂದು ತಿಂಗಳಿನಲ್ಲಿ ನಿಮ್ಮನ್ನು ನೀವು ಕಳೆದುಕೊಂಡಿರ್ತೀರ. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ಮ ವ್ಯಾಪಾರ, ನಿಮ್ಮ ಹಣಕಾಸಿನ ವಿಚಾರ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಈ ಒಂದು ತಿಂಗಳಿನ ನೋಡಿ, ತಿಂಗಳ ಆರಂಭದಲ್ಲಿ ನಿಮಗೆ ಸ್ನೇಹಿತರಿಂದ ಹಣ ಸಹಾಯವೂ ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಹೊಸ ಹೊಸ ಕೆಲಸಗಳಿಗೆ, ಹೊಸ ಹೊಸ ವ್ಯಾಪಾರಕ್ಕೆ ಸ್ವಲ್ಪ ಹೂಡಿಕೆಯನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಈ ತಿಂಗಳಿನಲ್ಲಿ ನಿಮಗೆ ಕಾಣುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ನೀವು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಭಾಳಷ್ಟು ರೀತಿಯಾದಂಥ ಏರಿಳಿತಗಳು ಬಹಳಷ್ಟು ಇರ್ತಕ್ಕಂಥದ್ದು. ಅಂದರೆ ಈ ತಿಂಗಳಿನಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಈ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡೋರಿಗೆ ವಿಶೇಷವಾಗಿ ನೀವು ಈ ಮಾರ್ಕೆಟಿಂಗ್ ಬಿಸ್ನೆಸ್ಗಳನ್ನು ಯಾರ್ಯಾರು ಮಾಡ್ತಾ ಇರ್ತಾರೋ ನೋಡಿ, ಅಂಥವರಿಗೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗಂತೂ ಸಾಕಷ್ಟು ರೀತಿಯಾದಂಥ ಲಾಭ, ಅಂದರೆ ಈ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡೋರಿಗೆ ಮಾತ್ರ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಈ ತಿಂಗಳ ಒಟ್ಟು ತಿಂಗಳ ನಿಮ್ಮ ಹಣಕಾಸಿನ ವಿಚಾರ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ಮಧ್ಯಮಗತಿಯಲ್ಲಿ ಸಾಗ್ತಾ ಹೋಗುತ್ತೆ. ಈ ಕಡೆ ಒಂದು ರೀತಿಯಲ್ಲಿ ಲಾಭವೂ ಇಲ್ಲ, ಒಂದು ರೀತಿಯಲ್ಲಿ ನಷ್ಟವೂ ಇಲ್ಲ. ಮತ್ತು ನೀವೇನಾದರೂ ಹೊಸ ಮತ್ತು ಹೊಸ ಹೊಸ ಉದ್ಯಮಗಳಿಗೆ ಸ್ವಲ್ಪ ಹೂಡಿಕೆ ಮಾಡುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಪ್ರತಿನಿತ್ಯ ವ್ಯಾಪಾರಸ್ಥರು ಇರ್ತಾರೆ, ಹೌದಾ? ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ಸಂಜೆ ಅಷ್ಟೊತ್ತಿಗೆ ಲಾಭವನ್ನು ತೆಗೆಯುವಂಥ ಇರ್ತಾರೆ. ಅದು ಬೀದಿ ಬದಿಯ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ಮಾಡೋರು ಆಗಿರ್ಬೋದು, ಅಂಥವರಿಗೂ ಕೂಡ ಈ ಒಂದು ಜುಲೈ ತಿಂಗಳಿನಲ್ಲಿ ಒಂದು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ವೃಷಭ ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ಹಣಕಾಸಿನ ವಿಚಾರ. ಇನ್ನು ಸಹೋದರ ಸಹೋದರಿಯ ಒಂದು ಬಾಂಧವ್ಯವನ್ನು ನೋಡೋದಾದರೆ ಸ್ವಲ್ಪ ಆಸ್ತಿ ವಿಚಾರಕ್ಕೆ ಸ್ವಲ್ಪ ಒಂದಷ್ಟು ರೀತಿಯಲ್ಲಿ ಮನಸ್ತಾಪಗಳು ಉಂಟಾಗುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮಗೇನಾದರೂ ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ತಂಗಿ ಏನಾದರೂ ಇದ್ದರೂ ಕೂಡ ಆ ತಂಗಿಯಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಸಹಕಾರವಿದೆ. ಆದರೆ ನಿಮಗೇನಾದರೂ ಅಣ್ಣ ಇದ್ದರೂ ಕೂಡ ನೀವು ಮಾಡುವಂತಹ ಕೆಲಸಗಳಿಗೆ ಅವರು ಒಂದು ರೀತಿಯಲ್ಲಿ ಸಹಾಯ ಹಸ್ತವು ಕೂಡ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಆದರೆ ನಿಮಗೇನಾದರೂ ಮುದ್ದಿನ ತಂಗಿ ಇದ್ದರೆ ಅಂಥವರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭ, ಅವರಿಂದ ನೀವೇನಾದರೂ 1 ರೂಪಾಯಿನ ತೆಗೆದುಕೊಂಡು ನೀವು ಹೋದರೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಗಳಿಸುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಯಾರಾದರೂ ನಿಮ್ಮಲ್ಲಿ ಏನಾದರೂ ಒಂದು ರೀತಿಯಲ್ಲಿ ಏನಾದರೂ ಕೋರ್ಟಿಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳಾಗಿದ್ದರೆ ಅದು ನಿಮ್ಮಂತೆ ಸ್ವಲ್ಪ ಜಯ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ನಿಮಗೆ ತಾಯಿಯಿಂದ ಸ್ವಲ್ಪ ಸಹಕಾರವೂ ಕೂಡ ದೊರೆಯುವಂಥ ಸಾಧ್ಯತೆ ಇದೆ. ನೀವು ಮಾಡುವಂಥ ಕೆಲಸಗಳಿಗೆ ನಿಮ್ಮ ತಾಯಿ ಕಡೆಯಿಂದ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಬೇಕಾದ್ರೆ ತಾಯಿಯ ಪಾದವನ್ನು ಸ್ಪರ್ಶವನ್ನು ಮಾಡಿ ನೀವು ಕೆಲಸಕ್ಕೆ ಹೋದರೆ ನಿಮಗೆ ಶುಭವನ್ನು ತಂದುಕೊಡ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳು ನೀವು ಸಾಕಷ್ಟು ರೀತಿಯಲ್ಲಿ ಶ್ರಮವನ್ನು ವಹಿಸ್ತಾ ಹೋಗ್ತೀರಾ. ಈ ಒಂದು ಸಾಕಷ್ಟು ರೀತಿಯಲ್ಲಿ ನೀವು ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ಭಾಳಷ್ಟು ಶ್ರಮವನ್ನು ವಹಿಸ್ತಾ ಹೋಗ್ತೀರಾ. ಮತ್ತು ಉದ್ಯೋಗಕ್ಕೋಸ್ಕರ ನೀವು ಡಿಗ್ರಿ ಆದ ನಂತರ ಏನು ಮಾಡಬೇಕು, ಅಥವಾ ಬಿಸ್ನೆಸ್ ಮಾಡಬೇಕಾ ಅಥವಾ ಕೆಲಸ ಮಾಡಬೇಕು ಅನ್ನುವಂಥ ಭಾಳಷ್ಟು ಗೊಂದಲಗಳು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆದರೆ ವೃಷಭ ರಾಶಿಯವರು ಈ ತಿಂಗಳಿನಲ್ಲಿ ಸ್ವಲ್ಪ ಒಳ್ಳೆಯ ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಸ್ವಲ್ಪ ವಿದೇಶದಲ್ಲಿ ಸ್ವಲ್ಪ ಉದ್ಯೋಗಕ್ಕೆ ಏನಾದರೂ ಅಪೇಕ್ಷೆ ಪಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅಂಥವರಿಗೂ ಕೂಡ ಹೊರದೇಶದಲ್ಲಿ ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವೀಸಾಗೆ ಏನಾದರೂ ಅಪ್ಲೈ ಮಾಡಿದರೆ ವಿದ್ಯಾರ್ಥಿಗಳು ಸ್ವಲ್ಪ ಹೊರದೇಶದಲ್ಲಿ ವ್ಯಾಸಂಗವನ್ನು ಮಾಡಿ ಒಂದು ಅದನ್ನು ಕಂಪ್ಲೀಟಾಗಿ ನೀವು ಮುಗಿಸಿ ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆಯುವಂಥ ಸಾಧ್ಯತೆಯು ಕೂಡ ಇದೆ ವಿದ್ಯಾರ್ಥಿಗಳಿಗೆ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಪ್ರಯತ್ನವನ್ನು ಪಡ್ತಾನೆ ಇರ್ತೀರ. ಆದರೆ ಈ ತಿಂಗಳಿನಲ್ಲಿ ಭಾಳಷ್ಟು ರೀತಿಯಾದಂಥ ಛಲ ಇರ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳೇ ಭಾಳಷ್ಟು ರೀತಿಯಾದಂಥ ಛಲ ನಿಮ್ಮಲ್ಲಿ ಇರ್ತದೆ. ಇದನ್ನು ಮಾಡಿ ಮುಗಿಸ್ಲೇಬೇಕು, ಇದನ್ನು ಹೇಗಾದರೂ ಮಾಡಿದರಿಂದ ನಾನು ಗೆದ್ದಲೇಬೇಕು ಅನ್ನುವಂಥ ಆ ಆಲೋಚನೆಯಲ್ಲಿ ವಿದ್ಯಾರ್ಥಿಗಳು ನೀವು ಆಗಿರ್ತೀರ.
ಇನ್ನು ಆರೋಗ್ಯದ ವಿಚಾರದಲ್ಲಿ ನೋಡಿದಾಗ ಆರೋಗ್ಯದಲ್ಲಿ ಸ್ವಲ್ಪ ಒಂದಷ್ಟು ಆರೋಗ್ಯದಲ್ಲಿ ನಿಮಗೆ ಒಂದಷ್ಟು ರೀತಿಯಲ್ಲಿ ಹಿಂದೆ ಇದ್ದಂಥ ಕೆಲವೊಂದು ಹೊಟ್ಟೆಗೆ ಸಂಬಂಧಪಟ್ಟಂತಹ ವ್ಯಾಧಿಗಳಾಗಿರ್ಬೋದು ಅಥವಾ ಒಂದು ಕಾಲಿಗೆ ಸಂಬಂಧಪಟ್ಟದ್ದೇನಾದರೂ ವ್ಯಾಧಿಗಳಾಗಿದ್ದರೆ ಅದರಿಂದ ನಿಮಗೆ ಮುಕ್ತಿ ದೊರೆಯುವಂಥ ಸಾಧ್ಯತೆ ಇದೆ. ಮತ್ತು ಆರೋಗ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ಚೆನ್ನಾಗಿರ್ತೀರ ಈ ತಿಂಗಳಿನಲ್ಲಿ, ಯಾವುದೇ ರೀತಿಯಾದಂಥ ಆರೋಗ್ಯ ಬಾಧೆಗಳು ಬರುವುದಿಲ್ಲ. ಆದರೆ ಸ್ವಲ್ಪ ಗಂಟಲಿಗೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ರೀತಿಯಾದಂಥ ವ್ಯಾಧಿಗಳು ಬರುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಕುಟುಂಬದಲ್ಲಿ ವಿಶೇಷವಾಗಿ ಕುಟುಂಬದಲ್ಲಿಯೂ ಕೂಡ ಒಂದು ಒಳ್ಳೆ ಸಂತೋಷದ ವಾತಾವರಣವೂ ಕೂಡ ನಿಮ್ಮ ಸುತ್ತಲೂ ಇರ್ತಕ್ಕಂಥದ್ದು. ಅಂದರೆ ಸಂತೋಷದ ವಾತಾವರಣವೂ ಕೂಡ ನಿಮ್ಮಲ್ಲಿ ಇರ್ತದೆ. ಆದರೆ ಕುಟುಂಬದೊಂದಿಗೆ ಸ್ವಲ್ಪ ಸಮಯವನ್ನು ವ್ಯರ್ಥ ಮಾಡುವಂತಹ ಸಾಧ್ಯತೆ ಇದೆ ಮತ್ತು ಒಂದು ಒಳ್ಳೆ ದೂರ ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಕುಟುಂಬದಲ್ಲಿ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ದೊರೆಯುವಂತಹ ಸಾಧ್ಯತೆ ಇದೆ. ಮತ್ತು ಮಕ್ಕಳೊಟ್ಟಿಗೂ ಕೂಡ ಬಹಳಷ್ಟು ರೀತಿಯಾದಂಥ ಟೈಮ್ ಸ್ಪೆಂಡ್ ಮಾಡ್ತೀರಾ ಮತ್ತು ಮಕ್ಕಳ ಜ್ಞಾನವನ್ನು ಪರೀಕ್ಷೆಯನ್ನು ಮಾಡೋದಕ್ಕೆ ನೀವು ಹೋಗ್ತೀರಾ. ಇದು ಫಲ, ಈ ರೀತಿಯಾದಂಥ ಒಂದು ಕುಟುಂಬದ ಫಲಗಳು. ಇನ್ನು ವಿಶೇಷವಾಗಿ ನೋಡೋದಾದರೆ ನಿಮಗೆ ಹಿತಶತ್ರುಗಳು ಸ್ವಲ್ಪ ಹೆಚ್ಚಾಗಿರ್ತಕ್ಕಂಥದ್ದು, ಶತ್ರುಗಳಿಂದ ಸ್ವಲ್ಪ ಜಯ ಸಿಗುವಂತಹ ಸಾಧ್ಯತೆಯು ಕೂಡ ಭಾಳಷ್ಟು ಇರ್ತಕ್ಕಂಥದ್ದು, ಶತ್ರುಗಳಿಂದ ಆದಷ್ಟು ರೀತಿಯಾದಂಥ ಜಯವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ನೋಡೋದಾದರೆ ನೀವು ತಂದೆಯಿಂದ ಸ್ವಲ್ಪ ಒಂದಷ್ಟು ರೀತಿಯಲ್ಲಿ ಹಣಕ್ಕೋಸ್ಕರ ತಂದೆಯಿಂದ ಸ್ವಲ್ಪ ಹಣ ಯಾವುದಾದ್ರೂ ಒಂದು ಉದ್ಯಮವನ್ನು, ನಾನು ಆವಾಗಲೇ ಹೇಳ್ದಂಗೆ ಉದ್ಯಮವನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಸ್ವಲ್ಪ ತಂದೆಯಿಂದ ನೀವು ಸಾಲವನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಅಥವಾ ನಿಮ್ಮ ಒಂದು ಏಳಿಗೆಗೋಸ್ಕರ ಅಥವಾ ನಿಮ್ಮ ಒಂದು ಎಜುಕೇಷನ್ ಏಳಿಗೆಗೋಸ್ಕರ ತಂದೆ ಬೇರೊಟ್ಟಿಗೆ ಸಾಲವನ್ನು ಮಾಡಿ ಅವರು ಜಾಮೀನನ್ನು ತೆಗೆದುಕೊಂಡು ನಿಮಗೆ ಸಾಲದ ರೂಪದಲ್ಲಿ ಕೊಟ್ಟು ನಿಮ್ಮನ್ನು ಅಭಿವೃದ್ಧಿಯ ದಾರಿಯನ್ನು ತೋರಿಸುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ವೃಷಭ ರಾಶಿಯವರಿಗೆ. ಇನ್ನು ವಿಶೇಷವಾಗಿ ನೀವು ಮಾಡುವಂಥ ಕೆಲಸದಲ್ಲಿ ಎಷ್ಟೋ ಕೆಲಸಗಳು ನಿಂತು ಹೋಗಿರ್ತವೆ, ಅಂಥ ಎಲ್ಲ ಕೆಲಸಗಳು ಕೂಡ ತಿಂಗಳ ಮಧ್ಯದಲ್ಲಿ ನಿಮಗೆ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ನಿಮ್ಮ ಈ ತಿಂಗಳಿನಲ್ಲಿ ಕಂಪ್ಲೀಟಾಗಿ ನೋಡೋದಾದರೆ ಸ್ವಲ್ಪ ಎಲ್ಲರಿಂದನೂ ಕೂಡ ನಿಮಗೆ ಸಹಕಾರವನ್ನು ಸಿಗುವಂಥ ಸಾಧ್ಯತೆ ಇದೆ. ಒಂದು ಕುಟುಂಬದಿಂದ ಸಹಕಾರ ಸಿಗುವಂಥ ಸಾಧ್ಯತೆ ಇದೆ, ಇನ್ನು ಸ್ನೇಹಿತರಿಂದನೂ ಸಹಕಾರ ಸಿಗುವಂಥ ಸಾಧ್ಯತೆ ಇದೆ ಮತ್ತು ತಂದೆಯಿಂದ ಸಿಗುವಂತಹ ಸಹಕಾರವೂ ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಅಂದರೆ ಕುಟುಂಬದಲ್ಲಿ ತುಂಬ ಚೆನ್ನಾಗಿರ್ತೀರ ಮತ್ತು ಕೆಲಸಕ್ಕೂ ಕೂಡ ಅಷ್ಟೇ ಬಹಳಷ್ಟು ರೀತಿಯಾದಂತಹ ಸ್ಟ್ರಗಲ್ನ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಹೊಸದನ್ನೇನಾದರೂ ಮಾಡಬೇಕು ಅನ್ನುವಂಥ ಅಧ್ಯಯನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆಕಸ್ಮಿಕವಾಗಿ ಧನಪ್ರಾಪ್ತಿಯಾಗುವಂಥ ಸಾಧ್ಯತೆ ಇದೆ. ಒಂದೇ ಸಮಕ್ಕೆ ಧನ ಬಂದು ಅದು ಒಂದು 2-3 ತಿಂಗಳವರೆಗೂ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಕಷ್ಟಕ್ಕೆ ಸಿಲುಕೊಳ್ಳದೆ ನೀವು ಆ ರೀತಿಯಾದಂಥ ಬೆಳವಣಿಗೆ ಆಗ್ತೀರಾ. ಆದರೆ ಸ್ವಲ್ಪ ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳೇನಾದರೂ ಇದ್ದರೆ, ಅಂದರೆ ಸ್ನೇಹಿತರಲ್ಲಿ ದುಡ್ಡು ಕೊಡದೆ ಏನಾದರೂ ಅಂಥ ವ್ಯಾಜ್ಯಗಳಿದ್ದರೆ ಅಂಥ ಒಂದು ಆಕಸ್ಮಿಕ ಧನಗಳು ಬರ್ತವೆ. ಅಂದರೆ ಕೊಟ್ಟಂತಹ ಹಣ ಮರುಪಾವತಿ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಪ್ರೀತಿಯಲ್ಲಿ ಸ್ವಲ್ಪ ನಿಮ್ಮ ಸಂಗಾತಿಯೊಟ್ಟಿಗೆ ಸ್ವಲ್ಪ ಮನಸ್ತಾಪಗಳು ಉಂಟಾಗುವಂಥ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ಸಂಗಾತಿಗಾಗಿ ಭಾಳಷ್ಟು ರೀತಿಯಾದಂತಹ ಹಣ ವ್ಯಯ ಮಾಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ವೃಷಭ ರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿಯೋಂ.